ಎಲ್ಲಾರು ಕುಂದ್ರಿ.
ಏ ತಳಕೊಂಡ್ರಿ ಎಲ್ಲರೂ, ತಳಕೊಂಡ್ರಿ ತಳಕೊಂಡ್ರಿ.
ಕ್ರೋಧಿನಾಮ ಸಂವತ್ಸರ ಜಗತ್ತಿನ ಜನರಲ್ಲಿ ಧರ್ಮಗೆಟ್ಟು ಹೊಕ್ಕಾರ. ಹಿಂದೆ ಹಿರಿಯರ ಮಾಡಿದಂಥ ನಿಯಮಾದಿಗಳು ಏನದಾವ ಅದನ್ನು ಬಿಟ್ಟು ಹೊಕ್ಕಾರ. ಆಕೆ ಆಯಿ ಕ್ರೋಧದಿಂದ ನೋಡ್ತಾಳ ಧರ್ಮಗೆಟ್ಟವ್ರು. ಮುಂಗಾರು ಮಳೆ ಬೆಳೆ ಖಂಡಮಂಡಲ ಐತಿ. ಒಂದು ಹೊಲಕ್ಕಾತಿ ಒಂದು ಹೊಲಕ್ಕಿಲ್ಲ, ಒಂದು ಊರಿಗೆ ಆತಿ ಒಂದು ಊರಿಗಿಲ್ಲ. ಮುಂಗಾರು ಮಳೆ ಬೆಳೆ ಖಂಡಮಂಡಲ ಆಕತಿ. ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಕಾಶ್ಮೀರ, ಚೀನಾ, ರಷ್ಯಾ ಈ ಹೊಳದಿಕ್ಕಿ ಈ ದಿಕ್ಕಿಗೆ ಬರ ಬೀಳ್ತೈತಿ, ದುರ್ಭಿಕ್ಷ ಆಕತಿ. ಭಕ್ತರಣ್ಣವ್ರ ಧರ್ಮಗೆಟ್ಟಾರ. ಗೃಹಸ್ಥ ಹೆಣ್ಣು ಮಕ್ಕಳಲ್ಲಿ ಪಾತಿವ್ರತ ಧರ್ಮ ಬಿಟ್ಟು ನಡೆದಾರ. ಮುಂಡಿಗೆದ ಮುಂಡಿಗೆ ಒಳಗೆ ಇದರ ಅರ್ಥ ದೊಡ್ಡದೈತಿ. ಆದರೂ ಧರ್ಮ ಹಿಡ್ಕೊಂಡು ಹೋದ್ರ ಜಯ ಐತಿ. ದಾನ ಧರ್ಮ ಪರೋಪಕಾರ ಹಂಗ ಹಿಡ್ಕೊಂಡು ಮುಂಗ ಹಿಡ್ಕೊಂಡು ಎಷ್ಟು ಸಾಧ್ಯ ಐತಿ ಇದನ್ನು ದಾನ ಧರ್ಮ ಪರೋಪಕಾರ ಸಹಾಯ ಸಹಕಾರ ಇದನ್ನು ಮಾಡ್ರಿ. ಪುಣ್ಯ ಗಳಿಸ್ಕೋಕೆ ಹಾದಿ ಅಂದ್ರೆ ಇದ ಬಿಟ್ಟು ಮತ್ತೆ ಬೇರೆ ಮಾರ್ಗಿಲ್ಲ. ದುಡ್ಡು ರೂಪಾಯಿ ಕೊಟ್ಟು ಬಜಾರ್ನ ಪುಣ್ಯ ಸಿಗುದಿಲ್ಲ ಅದ. ಹಿಂಗಾರಿ ಮಳೆ ಬೆಳೆ ಮಧ್ಯಮ ಐತಿ. ಜ್ವಾಳ, ಗೋಧಿ, ಕಡ್ಲಿ, ಭತ್ತ, ಔಡ್ಲ, ಶೇಂಗಾ ಏನು ರಸಪದಾರ್ಥಗಳು ಹಿಡ್ಕೊಂಡ ಒಂದು ಸಮಾಧಾನ ಒಂದು ಲೆಕ್ಕದ ಮ್ಯಾಗ ಮಾರ್ತೈತಿ. ಶ್ರಾವಣ ಭಾದ್ರಪದದೊಳಗೆ ಬೆಳೆದಂಥ ಬೆಳೆಗಳಿಗೆ ಧಾನ್ಯಗಳಿಗೆ ಪೀಡ ಐತಿ. ರಾಜಕೀಯದೊಳಗೆ ಅಂತಃಕಲ ಹೆಚ್ಚಾಕತಿ, ಒಳ ಜಗಳ ಹೆಚ್ಚಾಕತಿ ರಾಜಕೀಯದೊಳಗೆ. ಆದರೂ ಈ ವರ್ಷ ಬೆಳೆದಂಥ ದವಸ ಧಾನ್ಯಗಳು ಕಾಯ್ಕೊಂಡು ಇಟ್ಕೊಂಡು ಹೋಗ್ರಿ. ಜಗತ್ತಿಗೆ ಕಠಿಣ ಪರಿಸ್ಥಿತಿ ಸನ್ನಿವೇಶಗಳು ಒದಗ್ತಾವ. ಲೋಕಕ್ಕೆ ಮಹಾಪೀಡ ಐತಿ, ದುರ್ಘಟನೆಗಳು ನಡೀತೈತಿ.
ಇರಾನ್, ಇರಾಕ್, ಅರಬ್ ರಾಷ್ಟ್ರಗಳು, America, Nepal, Indonesia, Malaysia, Singapore ಇವೆಲ್ಲ ಈ ದೇ ಪೂರ್ವ ಪಶ್ಚಿಮ ಈ ದೇಶಗಳಿಗೆ ಏನೈತ್ಲ ಶಾಂತಿ ಸಮಾಧಾನ ಅನ್ನುವಂಥದ್ದಿಲ್ಲ ಜಗತ್ತಿಗೆ. ತಾಳಿದವ ಬಾಳ್ಯಾನ. ವಾಸ ಬಬಲಾದ ವಾಸ ಮಾಡ್ಯಾಳ ಇಲ್ಲಿ ಬಬಲಾದ ಕ್ಷೇತ್ರದೊಳಗೆ ಆಯೆ ಬಿಲ್ಲ ಡೊಂಕ್ ಬಿಲ್ಲಿನ ಗತೆ ಬಾಗೆ ಹೊಳಿ ಬಿಲ್ಲ ಡೊಂಕ ಹೊಳಿ ಆಯಿ ಮೆರೆದಾಳ ಇಲ್ಲಿ. ನಾನಾ ಹತ್ತು ಮೆರೆದವ್ರನ್ನ ಹಲ್ಲು ಮುರಿದು ಹೋಗಿತಾಳೆ ಕಾಯಿ. ಅದಕ್ಕೆ ಆ ತಾಯಿಯ ಕೃಪಾ ಕಟಾಕ್ಷಕ ಶರಣ ಬಂದ್ರೆ ಉಡೆ ಹಾಕೊಂಡು ಕಾಯ್ತಾಳ. ಅದಕ್ಕೆ ದಾನ ಧರ್ಮ ಪರೋಪಕಾರ ಇದನ್ನು ಹಿಡ್ಕೊಂಡು ಹೋದ್ರೆ ಸುಖ ಸಿಗ್ತೈತಿ. ಧರ್ಮ ಬಿಟ್ಟು ಹೋಗ್ಬೇಡ್ರಿ. ಮತ್ತು ನಡೆನುಡಿಗಳು ತಪ್ಪ್ಯಾವ, ಧರ್ಮ ಕುಂಟಾಕತ್ತಿ, ಕಲಿಯುಗ ನಡ್ದೈತಿ. ಆ ಕಲಿ ಪುರುಷನ ಆಟ ಅಧರ್ಮದ ಆಟ ನಡ್ದೈತಿ. ನಾಳೆ ಮುತ್ಯ ಬರೋ ಕಾಲಕ್ಕೆ ಆ ಕಾಲ ಪುರುಷನ ಕ ಕಾಲ ಪುರುಷ ಆ ಕಲಿಗೆ ಕಲಿ ಪುರುಷನಿಗೆ ಅವನ ಕನ್ಯೆ ಕಾರಗತ್ಗಳಿಗೆ ಗವಿಷೆ ಮುತ್ಯ ಬರ್ತಾನ. ಅದಕ್ಕೆ ದಿಟ್ಟ ಬ್ಯಾಡನು ಗುಪ್ತವಾಗಿ ಕರ್ನಾಟಕ ಹೋಗುವನು. ಆ ಕ್ಷಣವೇ ಕರ್ನಾಟಕ ಹುಡಿ ಹುಡಿ ಹಾರಿ ತಂದಾನ ಮುತ್ಯ ಮುಂದೈತಿ. ಅಪ್ಪ ಬರ್ತಾನೆ, ಲೆಕ್ಕ ಕೇಳ್ತಾನೆ, ಯಾರನ್ನೂ ಬಿಡಂಗಿಲ್ಲ. ಧರ್ಮ ಎಲ್ಲೈತ ಮುಟ್ಟಿ ಕಾಯ್ತಾನ ಅವ್ರು. ಅಷ್ಟು ದೂರ ಇದ್ರು ಅಷ್ಟು ಉದ್ದ ಕಾಯಿ ಮುಟ್ಟಿ ಕಾಯ್ತಾನ. ಅದಕ್ಕೆ ಧರ್ಮ ಇಟ್ಕೊಂಡು ಸುಖ ಸಿಗ್ತೈತಿ. ಮುಂಗಾರಿ ಕಣ್ಣು ಮಂಡಲ ಐತಿ, ಹಿಂಗಾರಿ ಮಧ್ಯಮ ಐತಿ. ಒಂದು ಲೆಕ್ಕದ ಮ್ಯಾಗ ಹೋರಿ. ಆದರೂ ಈ ವರ್ಷ ಐದನೇ ಮಳಿ ಆರನೇ ಬೆಳಿ ಮೂರು ಲಾಪಣ ಬಚಾಕಿ ಕಾಲ್ ಬಚಾಕಿ.